ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋ ಒಳಗೆ ನಾನು ಒಂದು ರುಚಿಕರವಾದ ಹಿಂಡಿ ತೊಗೊಂಬಂದೀನಿ ರೀ. ಯಾವ ಹಿಂಡಿಪ್ಪ ಅಂತಂದ್ರೆ ಕರಿಬೇವಿನ ಹಿಂಡಿ ರೀ. ಕರಿಬೇವಿನ ಹಿಂಡಿ ಮಾಡ್ಬೇಕಂದ್ರೆ ತುಂಬ ಈಸಿ ಐತ್ರಿ ಮತ್ತು ತುಂಬ ಟೇಸ್ಟಿ ಕೂಡ ಆಗತ್ತೆ ರೀ. ಇದನ್ನು ಸ್ಕಿನ್ನಿಗೂ ತುಂಬ ಒಳ್ಳೇದು ರೀ, ಆಮೇಲೆ ಹೇರ್ ಗ್ರೋತ್ಗೂ ತುಂಬ ಒಳ್ಳೇದು ರೀ. ಬರ್ರಿ, ಅದನ್ನು ಹೇಗೆ ಮಾಡಬೇಕು, ಏನೇನು ಬೇಕು ಅನ್ನೋದನ್ನು ಹೇಳೋಣ ನೋಡೋಣ ರೀ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಬರ್ರಿ ಇವಾಗ ಚಾಲು ಮಾಡೋಣ. ಮತ್ತು ನಾನು ತೊಗೊಂಡದ್ದು ಒಂದು ಪ್ಲೇಟ್ ಕರಿಬೇವು ತೊಗೊಂಡೀನಿ ರೀ, ಶೇಂಗಾ, ಉದ್ದಿನಬೇಳೆ, ಆಮೇಲೆ ಪುಟಾಣಿ, ಕೊಬ್ಬರಿ ತುರಿದು ಇಟ್ಕೊಂಡಿದ್ದೆ ರೀ, ಆಮೇಲೆ ಬೆಳ್ಳುಳ್ಳಿ, ಇಷ್ಟನ್ನು ತೊಗೊಂಡೇನಿ ರೀ. ಮತ್ತು ಇನ್ನೂ ಉಳ್ದಿದ್ದನ್ನು ವಿಡಿಯೋ ಒಳಗೆ ಮಾಡ್ತಾ ಇದನ್ನ ತೋರಿಸ್ತಾ ತೋರಿಸ್ತಾ ನಿಮ್ಗೆ ಏನೇನು ಹಾಕ್ತೀನಿ ಅನ್ನೋದನ್ನು ಹೇಳ್ತೀನಿ ರೀ. ಓಕೆ, ಮತ್ತು ರೀ ಇನ್ನು ನನ್ನ ವಿಡಿಯೋ ಹೊಸ್ದಾಗಿ ಯಾರು ನೋಡತ್ತಿರಲ್ಲ ಅವರು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದ್ರೆ ಮುಂದಿನ ವಿಡಿಯೋ ನಂಗೆ ಹಾಕೋಕೆ ನಂಗೆ ತುಂಬ ಪ್ರೋತ್ಸಾಹ ಸಿಕ್ಕಂಗೆ ಆಗುತ್ತೆ. ಓಕೆ, ಬರ್ರಿ ಇವಾಗ ನಾನು ಕರಿಬೇವನ್ನು ಪೂರ್ತಿಯಾಗಿ ಅದು ಪೂರ್ತಿ ಸ್ವಲ್ಪ ಹಿಂಗೆ ಪೌಡ್ರ್ ಆಗ್ಬೇಕು ರೀ ಅದು, ಅಲ್ಲಿವರೆಗೂ ನಾವು ಅದನ್ನು ಹುರ್ಕೊಂಡು ಒಂದು ಪ್ಲೇಟ್ ಒಳಗೆ ತಗೊಳ್ಳೋಣ ರೀ. ಮತ್ತು ಒಂದು ಪ್ಯಾನ್ ಒಳಗೆ ರೀ, ಅದೇ ಪ್ಯಾನನ್ನು ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ ರೀ. ಎಣ್ಣೆ ಹಾಕ್ಕೊಂಡು ಆದಮೇಲೆ ಶೇಂಗಾ ಮತ್ತು ಪುಟಾಣಿ, ಉದ್ದಿನಬೇಳೆ ಏನೈತ್ರಲ್ಲ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ಳೋಣ ರೀ. ಓಕೆ, ಈ ಥರ ಹುರ್ಕೊಳ್ತಾ ಇದ್ದೀನಿ ನೋಡಿರಿ. ಸಪ್ರೇಟಾಗಿ ಶೇಂಗಾವನ್ನು ನೀಟಾಗಿ ಒಂದು ಸ್ವಲ್ಪ ಶೇಂಗಾ ಎಣ್ಣೆ ಒಳಗೆ ಕರಿದುಪ್ಪ ಅಂತಂದ್ರೆ ನೀವು ಒಂದು ಪ್ಲೇಟ್ ಒಳಗೆ ತಗೊಂಬಿಡ್ರಿ, ಒಂದು ಪ್ಲೇಟ್ ಒಳಗೆ ತಗೊಂಬಿಡ್ರಿ. ಮತ್ತು ಅದೇ ಥರ ನಾನು ಪುಟಾಣಿ ಕೂಡ ಹಾಕ್ಕೊಂಡು ಪುಟಾಣಿ ಕೂಡ ಹುರ್ಕೊಳ್ತಾ ಇದ್ದೀನಿ ನೋಡಿರಿ. ಇದು ರೀತಿಯಾಗಿ ನೀಟಾಗಿ ಹುರ್ಕೊಳ್ರಿ, ಬ್ರೌನ್ ಕಲರ್ ಬರೋವರೆಗೂ ಕೂಡ, ಅಂದರೆ ಹಿಂಡಿ ಚೆನ್ನಾಗಿ ಬರುತ್ತೆ. ಓಕೆ, ಇದು ಶೇಂಗಾ ಹಿಂಡಿ ಮತ್ತು ಪುಟಾಣಿ ಹಿಂಡಿ ಎಲ್ಲದಕ್ಕಿಂತಲೂ ಈ ಕರಿಬೇವಿನ ಹಿಂಡಿ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸತಿ ಮನೆಗೆ ಮಾಡ್ಕೊಂಡು ತಿನ್ನಿರಿ, ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಟೇಸ್ಟಿಯಾಗಿದೆ ಇರುತ್ತೆ ಅಂತ ಹೇಳಿ. ಓಕೆ, ಇವಾಗ ನಾನು ಉದ್ದಿನ ಬೇಳೆನ ಸ್ವಲ್ಪ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ ರೀ. ಅದು ಒಂದು 5 ಸೆಕೆಂಡ್ ಹುರ್ಕೊಂಡು ಆದ್ಮೇಲೆ ಏನು ಮಾಡ್ಬೇಕು ರೀ ನೀವು ಅಂತಂದ್ರೆ, ಕೊಬ್ಬರಿ ಇರುತ್ತಲ್ಲ ರೀ, ಕೊಬ್ಬರಿನ ನಾನು ಕೊಬ್ಬರಿನ ಉದ್ದಿನ ಅದೇ ಹುರ್ಕೊಳ್ತಿರೋ ಉದ್ದಿನ ಬೇಳೆ ಒಳಗೆ ಹಾಕ್ಕೊಂಡು ಮತ್ತೆ ಹುರ್ಕೊಳ್ಳೋಣ ರೀ. ಮತ್ತು ನಾನು ಬೆಳ್ಳುಳ್ಳಿ ಕೂಡ ಅದ್ರೊಳಗನ ಹಾಕ್ಕೊಂಡು ಹಾಕ್ಕೊಂಡು ಹುರ್ಕೊಳತ್ತೀನಿ ನೋಡಿರಿ. ಇದನ್ನು ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ ರೀ. ಜೀರಿಗೆ ಹಾಕ್ಕೊಂಡು ಜೀರಿಗೆ ಫ್ಲೇವರ್ ಬರ್ತೈತ್ರಲ್ಲ, ಸೊ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ರೀ ಅದು ಕೂಡ. ಈ ರೀತಿಯಾಗಿ ಹುರ್ಕೊಂಡು ಕೇಶಿಂದ ನಾವೇನು ಮಾಡ್ಬೇಕಾತಪ್ಪ ಅಂತಂದ್ರೆ, ಇವಾಗ ಪುಟಾಣಿ ಶೇಂಗಾ ಉದ್ದಿನಬೇಳೆ ಹುರ್ಕೊಂಡಿರ್ತೀವ್ರ, ಅದನ್ನೆಲ್ಲನೂ ಮತ್ತೆ ಮಿಕ್ಸ್ ಮಾಡ್ಕೊಂಡು ಒಂದು 2-3 ನಿಮಿಷ ಹಾಗೆ ಕೈಯಾಡಿಸ್ಕೊಂಡು ಅದನ್ನು ಆರಕ್ಕೆ ಇಟ್ಬಿಡ್ಬೇಕು, ಆರಕ್ಕೆ ಇಟ್ಬಿಡ್ಬೇಕು ರೀ ಗ್ಯಾಸ್ ಬಂದ್ ಮಾಡಿ.
ಪೂರ್ತಿ ಅದು ಆರಿದ ನಂತರ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ, ಇವಾಗ ಆರೈತೆ ನೋಡ್ರಿ. ಈಗ ಆರೈತ್ರಿ. ಅದನ್ನು ಒಂದು ಮಿಕ್ಸಿ ಜಾರೊಳಗೆ ನಾವು ತೊಗೋಬೇಕ್ರಿ. ಇದನ್ನು ತೊಗೊಂಡು ಕೇಶಿಂದ ಈ ರೀತಿ ಮಿಕ್ಸಿ ಜಾರೊಳಗೆ ಹಾಕ್ಕೊಂಡ ಪೂರ್ತಿ ತಣ್ಣಗಾಗ್ಬೇಕ್ರೆ ಮತ್ತು ಅಲ್ಲಿವರೆಗೂ ನೀವು ಬಿಸಿ ಇದ್ರಾಗ ಹಾಕೊಳಕ್ಕೆ ಹೋಗಬೇಡ್ರಿ. ಓಕೆ, ಈ ರೀತಿಯಾಗಿ ತಣ್ಣಗಿದ್ಮೇಲೆ ಹಾಕೋರಿ. ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ರುಚಿಯಾಗಿ ಕೂಡ ಬರುತ್ತೆ. ಇದನ್ನು ನೀವು ಬಿಸಿ ಬಿಸಿ ಅನ್ನದೊಳಗೆ ಈ ಕರಿಬೇವಿನ ಹಿಂಡಿ ಮತ್ತು ಏನು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ಓಕೆನಾ? ಇವಾಗ ಕರಿಬೇವು ಕೂಡ ಅದರಲ್ಲೇ ಹಾಕ್ಕೊಳ್ಳತ್ತೀನಿ ನೋಡಿರಿ. ಪೂರ್ತಿ ಕರಿಬೇವನ್ನು ಹಾಕ್ಕೊಂಡು ಮತ್ತು ಹುಣ್ಸಿಕಾಯಿ ಇರುತ್ತಲ್ರಿ, ಹುಣಸೆ ಹಣ್ಣನ್ನು ನಾನು ಹಾಕ್ಕೊಂಡಿದ್ದೀನಿ ರೀ. ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಳತ್ತೇನೆ ನೋಡಿರಿ. ಇವಾಗ ತುಂಬಾ ಹುಣಸೆ ಹಣ್ಣು ಸ್ವಲ್ಪ ಹುಳಿ ಹುಳಿ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಕ್ಕೆ ಹುಣಸೆ ಹಣ್ಣು ಹಾಕ್ಕೊಳತ್ತೀನಿ ರೀ. ಮತ್ತು ಇದಕ್ಕೆ ನಾನು ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕ್ಕೊಳತ್ತೀನಿ ನೋಡಿರಿ. ಆಮೇಲೆ ಅರ್ಶಿಣ ಪೌಡ್ರ್ ಆದಮೇಲೆ ಖಾರ ಪೌಡ್ರನ್ನು ಕೂಡ ಹಾಕ್ಕೊಳತ್ತೀನಿ. ಖಾರ ನಿಮ್ಗೆ ಎಷ್ಟು ಬೇಕು ನೋಡ್ಕೊಳ್ಳು ಹಾಕೋಬಹುದು ರೀ ನೀವು. ಓಕೆ, ಇಲ್ಲ ನೀವು ಒಂದು ಮೆಣ್ಸಿನ್ಕಾಯಿ ತೊಗೋತೇನೆ ರೀ, ಖಾರದ ಮೆಣಸಿನ್ಕಾಯಿ ಅವನ್ನು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಖಾರ ಪೌಡ್ರನ್ನು ಹಾಕ್ಕೊಳತ್ತೇನೆ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಳತ್ತೇನೆ ನೋಡಿರಿ ನಾನು. ನಮ್ಮಲ್ಲಿ ಸಕ್ಕರೆ ಜಾಸ್ತಿ ತಿಂತೀವಿ ರೀ, ಸೊ ಅದಕ್ಕೆ ಸಕ್ಕರೆ ಹಾಕೊಳ್ಳತ್ತೇನೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳತ್ತೇನೆ ನೋಡಿರಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ರಿ. ಓಕೆ, ಮತ್ತು ನಾನೀಗ ಒಂದು ಚೂರೇ ಚೂರು ಇಂಗ್ ಪೌಡ್ರನ್ನು ಹಾಕ್ಕೊಳತ್ತೇನೆ ನೋಡಿರಿ. ಇಂಗ್ ಪೌಡ್ರನ್ನು ಹಾಕ್ಕೊಂಡು ಇವಾಗ ಇದನ್ನು ಏನು ಮಾಡಬೇಕಪ್ಪ ಅಂತಂದ್ರೆ, ಒಂದು ಮಿಕ್ಸಿ ಜಾರೊಳಗೆ ಸಣ್ಣ ಮಾಡ್ಕೊಂಡು ಬರ್ಬೇಕ್ರಿ ಅದನ್ನು. ಓಕೆ, ಸಣ್ಣ ಆದಮೇಲೆ ಇವಾಗ ನೋಡತ್ತೀರಿ, ಇಲ್ಲಿ ನೋಡತ್ತೀರಿ ನೀವು ಎಷ್ಟು ಚಂದ ಬಂದೈತಿ ಅಂತೇಳಿ. ನೋಡೋಕ್ಕೂ ಚಂದ ಬರುತ್ತೆ ರೀ, ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿ ಬರುತ್ತೆ. ಇದನ್ನು ನೀವು ಇಡ್ಲಿ ಜೊತೆನೂ ತಿನ್ಬೋದು, ಮತ್ತು ದೋಸೆ ಜೊತೆ, ಚಪಾತಿ, ರೊಟ್ಟಿ, ಮತ್ತು ಬಿಸಿ ಅನ್ನ, ನೀವು ಏನಾದರೂ ಮಾಡಿರ್ತೀರಲ್ಲ ಬಿಸಿ ಬಿಸಿದಾಗಿ, ಇವನ್ ಕೂಡ ನೀವು ಪಲ್ಯ ಒಳಗೆ ಯಾವ್ಯಾವ ಮಸಾಲ ಹಾಕ್ತಿರ್ತೀರಲ್ಲ, ಡೈರೆಕ್ಟ್ ಇದನ್ನು ಕೂಡ ನೀವು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ತುಂಬ ರುಚಿಯಾಗಿ ಬರುತ್ತೆ. ಓಕೆನಾ? ನೋಡ್ತಾ ಇದ್ರಲ್ಲ ಎಷ್ಟು ಚಂದ ಬಂದಿದೆ ಅಂಥೇಳಿ. ತುಂಬಾ ಒಂದು ಸತಿ ಇದನ್ನು ಮನೇಲಿ ಮಾಡ್ಕೊಂಡು ಟ್ರೈ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಓಕೆ, ಮತ್ತು ಇದನ್ನು ಈ ರೀತಿಯಾಗಿ ಡಬ್ಬಲ್ಲಿ ಹಾಕ್ಕೊಂಡು ಶೇಖರಣೆ ಮಾಡಿ ಇಟ್ಕೊಳ್ರಿ. ಒಂದು ತಿಂಗಳವರೆಗೂ ಏನೂ ಆಗಲ್ಲ, ಏನೂ ಕೆಡಲ್ಲ. ಓಕೆನಾ? ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.